ಬಂಧುಗಳೇ, ತಮಗೆಲ್ಲ ಮಯ ಚಾನಲ್ಗೆ ಆದರದ ಸ್ವಾಗತ. ಬಂಧುಗಳೇ, ಭಾರತ ವಿಶ್ವಗುರುವೇ ಆಗಿದೆ. ಭಾರತದಂತಹ ಸನಾತನ ಭೂಮಿ ಈ ಜಗತ್ತಿಗೆ ಅಮೂಲ್ಯ ಕೊಡುಗೆಗಳನ್ನ ಕೊಡುತ್ತಲೇ ಬಂದಿದೆ ಹಾಗೂ ಇಂದಿಗೂ ಕೊಡುತ್ತಲೇ ಇದೆ. ಅತ್ಯಂತ ಪ್ರಮುಖ ಕೊಡುಗೆಗಳು ವಿಶ್ವದಲ್ಲಿ ಇದ್ದರೆ ಅದರಲ್ಲಿ ಭಾರತದ ಸಿಂಹ ಪಾಲು ಇದ್ದೇ ಇರುತ್ತದೆ. ಇಂತಹ ಅಮೂಲ್ಯ ಕೊಡುಗೆಗಳಲ್ಲಿ ಇಪ್ಪತ್ತೈದನ್ನ ನಿಮ್ಮ ಗಮನಕ್ಕೆ ತರುವ ಪ್ರಯತ್ನ ಇದಾಗಿದೆ. ಅಂತ್ಯದವರೆಗೂ ತಪ್ಪದೇ ನೋಡಿ. ಸ್ನೇಹಿತರೆ, ಚೆಸ್ ಇದು ಅಂತಾರಾಷ್ಟ್ರೀಯ ಆಟವಾಗಿ ಬುದ್ಧಿಶಕ್ತಿಯ ಪ್ರಬಲ ಆಟವಾಗಿದೆ. ಭಾರತದಲ್ಲಿ ಎರಡು ಸಾವಿರ ವರ್ಷಗಳಿಗಿಂತಲೂ ಮೊದಲೇ ಚದುರಂಗ ಎಂದು ಹೆಸರಾಗಿದ್ದ ಈ ಆಟದ ಜನನ ಭಾರತದಲ್ಲಿಯೇ ಆಗಿದೆ. ಇಂದು ವೇಷಭೂಷಣಗಳ ಆಕರ್ಷಣೆಯ ಭಾಗವಾಗಿರುವ ಅಂಗಿಯ ಗುಂಡಿಗಳು ಅಥವಾ ಬಟನ್ ಎಂದು ಹೇಳುತ್ತೇವಲ್ಲ, ಅದನ್ನು ಕಂಡುಹಿಡಿದದ್ದು ಭಾರತವೇ ಆಗಿದೆ. ಇನ್ನು ಉದ್ದ ಅಳತೆಯ ಮಾಪನವಾಗಿರುವ ಇಂಚು ಪಟ್ಟಿ ಅಥವಾ ಫೂಟ್ ಪಟ್ಟಿ ಅಥವಾ ಸ್ಟೀಲ್ ರೂಲ್ ಅನ್ನು ಪ್ರಥಮವಾಗಿ ಬಳಕೆಗೆ ತಂದದ್ದು ಭಾರತ. ಪ್ರಪಂಚದಲ್ಲಿ ಬಹುತೇಕ ಕಡೆ ನಾಗರಿಕತೆಗಳು ಅಭಿವೃದ್ಧಿ ಹೊಂದಿದ್ದೇ ಗೆಡ್ಡೆ ಗೆಣಸು ತಿಂದು. ವಿದ್ಯೆ ಇಲ್ಲದೆ ತಿರುಗುತ್ತಿದ್ದ ಸಂದರ್ಭದಲ್ಲಿ ಭಾರತದ ತಕ್ಷಶಿಲೆಯಲ್ಲಿ ಪ್ರಪಂಚದ ಮೊಟ್ಟ ಮೊದಲ ವಿಶ್ವವಿದ್ಯಾನಿಲಯ ಕೆಲಸ ಮಾಡಿತ್ತು. ಭಾರತವೇ ಮೂರು ಸಾವಿರ ವರ್ಷಗಳ ಹಿಂದೆ ಕುಷ್ಠರೋಗವನ್ನ ಕಂಡುಹಿಡಿದದ್ದು. ಆಯುರ್ವೇದದ ಮೂಲಕ ಪರಿಹಾರ ಕಂಡುಹಿಡಿದದ್ದೂ ಕೂಡ ನಮ್ಮ ಭಾರತ. ಕೇಶ ಸೌಂದರ್ಯವರ್ಧಕಗಳಲ್ಲಿ ಅಗ್ರಗಣ್ಯವಾಗಿರುವ ಶಾಂಪೂ ಜಗತ್ತಿಗೆ ಪರಿಚಯಿಸಿದ್ದು ಭಾರತ. ಭಾರತದಲ್ಲಿ ಮೂರು ಸಾವಿರ ವರ್ಷಗಳಿಗಿಂತಲೂ ಹಿಂದಿನಿಂದ ಹತ್ತಿಯನ್ನ ಬೆಳೆಯಲಾಗುತ್ತಿತ್ತು ಮತ್ತು ಅದರಿಂದ ಬಟ್ಟೆಗಳನ್ನೂ ನೇಯ್ದು ಧರಿಸಲಾಗುತ್ತಿತ್ತು. ನಿಮಗೆ ಗೊತ್ತೇ, ಆಗ ಪ್ರಪಂಚದ ಬೇರೆ ಭಾಗಗಳಲ್ಲಿ ಬಟ್ಟೆಯ ಬಳಕೆಯೇ ಇರಲಿಲ್ಲ. ಇನ್ನು ಸುಮಾರು ಐದು ಸಾವಿರ ವರ್ಷಗಳ ಹಿಂದೆಯೇ ವೇದಗಳ ಅಂಗವಾದ ಆಯುರ್ವೇದ ಜಗತ್ತಿಗೆ ಪ್ರಥಮವಾಗಿ ವೈದ್ಯಕೀಯ ಆವಿಷ್ಕಾರಗಳು, ಔಷಧೋಪಚಾರವನ್ನು ಕಂಡುಹಿಡಿದು ಮಾನವ ಕುಲಕ್ಕೆ ಕಲ್ಯಾಣ ಮಾಡಿತ್ತು. ಹಾವು ಏಣಿ ಆಟವನ್ನ ಜಗತ್ತಿಗೆ ಪರಿಚಯಿಸಿದ್ದು ಭಾರತ. ಗಣಿತದಲ್ಲಿ ದಶಮಾಂಶ ವ್ಯವಸ್ಥೆಯ ಬಳಕೆಯನ್ನು ಭಾರತದ ಗಣಿತ ತಜ್ಞರು ಕಂಡುಹಿಡಿದರು. ಬ್ರಹ್ಮಗುಪ್ತ ಏಳನೆಯ ಶತಮಾನದಲ್ಲಿ ಅಭಿವೃದ್ಧಿಪಡಿಸಿದ್ದ ಮಾದರಿ ಬಳಸಿ ಭಾಸ್ಕರನು ಭೂಮಿಯು ಸೂರ್ಯನ ಸುತ್ತ ಸುತ್ತಲು ಬೇಕಾದ ನಿರ್ದಿಷ್ಟ ಸಮಯವನ್ನು ಕಂಡುಹಿಡಿದು ಜಗತ್ತಿಗೆ ತಿಳಿಸಿದನು. ಇಸ್ಪೀಟ್ ಆಟವನ್ನ ಜಗತ್ತಿಗೆ ಪರಿಚಯಿಸಿರುವುದು ನಾವೇ ಭಾರತೀಯರು. ಅದರ ಉಪಯೋಗ ಹೇಗೆ ಇರಲಿ, ಅದರ ಜನಕನಾಡು ಭಾರತವೇ ಆಗಿದೆ. ಇನ್ನು ಜಗತ್ತಿನಾದ್ಯಂತ ಆಚರಣೆಯಲ್ಲಿರುವ ಬೌದ್ಧ ಧರ್ಮ ಮತ್ತು ಜೈನ ಧರ್ಮದ ಉಗಮ ಭಾರತ. ಇವೆರಡೂ ಪ್ರಪಂಚಾದ್ಯಂತ ಅನುಸರಿಸಲಾಗುವ ಪ್ರಮುಖ ಧರ್ಮಗಳಲ್ಲಿ ಇವು ಕೂಡ ಇವೆ. ಪ್ರಪಂಚದ ಅತಿ ಹೆಚ್ಚು ಬೆಲೆ ಬಾಳುವ ವಸ್ತುಗಳಲ್ಲಿ ವಜ್ರವು ಅಗ್ರಸ್ಥಾನದಲ್ಲಿದೆ. ಅಂತಹ ವಜ್ರವನ್ನ ಗಣಿಗಾರಿಕೆ ಮಾಡಿ ಕ್ರಿಸ್ತ ಪೂರ್ವದಿಂದಲೂ ಭಾರತದಲ್ಲಿ ಬಳಸಲಾಗುತ್ತಿದೆ. ಇತ್ತೀಚೆಗೆ ಹದಿನೆಂಟನೆಯ ಶತಮಾನದವರೆಗೆ ವಜ್ರದ ಗಣಿಗಾರಿಕೆ ಭಾರತದಲ್ಲಿ ಮಾತ್ರ ಇತ್ತು. ಆಧುನಿಕ ರಾಷ್ಟ್ರಗಳೆನಿಸುವ ಎಲ್ಲ ರಾಷ್ಟ್ರಗಳು ಶೌಚಾಲಯ ಪದ್ಧತಿಯನ್ನು ಭಾರತದಿಂದ ಕಲಿತಿವೆ. ಏಕೆಂದರೆ ಶೌಚಾಲಯವನ್ನ ಜಗತ್ತಿಗೆ ಪರಿಚಯಿಸಿದವರೇ ಭಾರತೀಯರು. ಕಾಶ್ಮೀರಿ ಉಣ್ಣೆಯ ಬಟ್ಟೆಗಳೆಂದರೆ ಪ್ರಸಿದ್ಧವಾದ ಮತ್ತು ಮೇಕೆಗಳಿಂದ ಉಣ್ಣೆ ಬಳಸಿ ತಯಾರಿಸಲಾಗುವ ಬಟ್ಟೆಗಳ ಬಳಕೆಯನ್ನ ಜಗತ್ತು ನಮ್ಮಿಂದಲೇ ಕಲಿತಿದೆ. ಭಾರತದ ವಿಜ್ಞಾನಿ ಸರ್ ಜಗದೀಶ್ ಚಂದ್ರ ಬೋಸರು ವೈರ್ಲೆಸ್ ರೇಡಿಯೋದ ಬಳಕೆಯನ್ನ ಸಾವಿರದ ಎಂಟುನೂರ ತೊಂಬತ್ತೈದರಲ್ಲಿ ಪ್ರಪಂಚಕ್ಕೆ ಪರಿಚಯಿಸಿದರು. ಇಂದು ಕಂಪ್ಯೂಟರ್ ಇಲ್ಲದೆ ಜಗತ್ತೇ ಇಲ್ಲ ಎನ್ನುವಂತಾಗಿದೆ. ಅಂತಹ ಕಂಪ್ಯೂಟರ್ ತಯಾರಿಕೆಯಲ್ಲಿ ಬಳಸಲಾಗುವ ಬೈನರಿ ಭಾಷೆಯನ್ನು ಕ್ರಿಸ್ತಪೂರ್ವ ಎರಡು ನೂರರಲ್ಲೇ ಪಿಂಗಳ ಎನ್ನುವ ಋಷಿ ಬಳಸಿದ್ದರು. ಆಶ್ಚರ್ಯವಲ್ಲವೇ? ಮಾಹಿತಿ ಶೇಖರಣೆಯ ಮತ್ತು ವಿನಿಮಯದ ದೊಡ್ಡ ಆವಿಷ್ಕಾರವೇ U S B, universal serial bus. ಇಂತಹ ಅಮೋಘ ಆವಿಷ್ಕಾರ ಮಾಡಿದ್ದು ಭಾರತದ ಶ್ರೀ ವಿಜಯ ವಿ ಭಟ್. ನಿಮಗೆ ಗೊತ್ತೇ, ಇವರು ಇಂತಹ ನೂರ ಮೂವತ್ತೆರಡು ಅಂತಾರಾಷ್ಟ್ರೀಯ ಆವಿಷ್ಕಾರದ ಪೇಟೆಂಟ್ಗಳನ್ನ ಹೊಂದಿದ್ದಾರೆ. ಬರವಣಿಗೆ ಪೆನ್ನಿಲ್ಲದೆ ಸಾಧ್ಯವಿಲ್ಲ. ಪೆನ್ನು ಇಲ್ಲದೆ ಅಂತಹ ಇಂಕನ ಬಳಕೆಯನ್ನು ಪ್ರಪಂಚಕ್ಕೆ ಪರಿಚಯಿಸಿದ್ದು ಭಾರತ. ಭಾರತ ಲೋಹಶಾಸ್ತ್ರದ ಜನಕ. ಇಂದು ವಿಶ್ವದಾದ್ಯಂತ ಬಳಸುವ ಲೋಹಗಳ ಬಳಕೆ ಪ್ರಾರಂಭವಾಗಿದ್ದೇ ಭಾರತದಿಂದ. ಹಗ್ಗ ಮತ್ತು ಚೀಲಗಳನ್ನು ತಯಾರಿಸಲು ಬಳಸಲಾಗುತ್ತಿರುವ ಸೆಣಬು ಭಾರತದ ಅವಿಭಾಜ್ಯ ಕಾಣಿಕೆಯಾಗಿದೆ. ಇತಿಹಾಸ ಹೇಳುವಂತೆ ಭಾರತ ಕಚ್ಚಾ ಸೆಣಬನ್ನು ವಿಶ್ವಕ್ಕೇ ರಫ್ತು ಮಾಡುತ್ತಿತ್ತು. ಡಾಕ್ಟರ್ ನರೇಂದರ್ ಸಿಂಗ್ ಕಪಾನಿ ಅವರನ್ನು ಫೈಬರ್ ಆಪ್ಟಿಕ್ ತಂದೆ, ಫಾದರ್ ಆಫ್ ಫೈಬರ್ ಆಪ್ಟಿಕ್ಸ್ ಎಂದೇ ಕರೆಯಲಾಗಿತ್ತು. ನರೇಂದರ್ ಅವರ ಈ ಆವಿಷ್ಕಾರ ಇಂದಿನ ಸಂವಹನದ ಮೂಲ ಅವಶ್ಯಕತೆಯಾಗಿದೆ. ಇನ್ನು ಶೂನ್ಯ, ಇದು ಏನೂ ಇಲ್ಲ ಎಂದು ಸೂಚಿಸಿದರೂ ಇದಿಲ್ಲದೆ ಜಗತ್ತೇ ಇಲ್ಲ ಎಂಬುದು ಸತ್ಯ. ಇಂತಹ ಶೂನ್ಯದ ಬಳಕೆಯನ್ನು ವಿಶ್ವಕ್ಕೇ ನೀಡಿದ್ದು ಭಾರತ. ಯೋಗ ಪ್ರಪಂಚದ ಅತ್ಯಂತ ಆರೋಗ್ಯ ವಿಷಯವಾಗಿದೆ. ಅಸಾಧ್ಯವಾದ ಆತ್ಮದ ಚಲನೆಯನ್ನು ಗುರುತಿಸಬಹುದಾದ ಆಧ್ಯಾತ್ಮವೇ ಈ ಯೋಗ. ಇಂತಹ ಯೋಗ ಪರಿಚಯಿಸಿದ್ದು ಭಾರತ ಎಂಬುದು ನಮ್ಮ ಹೆಮ್ಮೆಯೇ ಆಗಿದೆ. ಬಂಧುಗಳೇ, ಭಾರತದ ಕೊಡುಗೆಗಳು ವಿಶ್ವಕ್ಕೆ ಅಗಣಿತವಾಗಿವೆ. ಅವುಗಳಲ್ಲಿ ಕೇವಲ ಇಪ್ಪತ್ತೈದನ್ನು ಮಾತ್ರ ನಿಮ್ಮ ಇಂದಿನ ಗಮನಕ್ಕೆ ತಂದಿದ್ದೇವೆ. ಮುಂದಿನ ದಿನಗಳಲ್ಲಿ ಇನ್ನೂ ಅನೇಕವನ್ನ ನಿಮಗೆ ತಿಳಿಸುವಲ್ಲಿ ಉತ್ಸುಕರಾಗಿದ್ದೇವೆ. ಅದಕ್ಕಾಗಿ ತಾವು ನಮ್ಮ ಮಯ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಇದರ ಜೊತೆಗೆ ಯಾರು ಆಸಕ್ತರಿದ್ದಾರೋ ಅವರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡುವುದನ್ನು ಮರೆಯಬೇಡಿ. ಧನ್ಯವಾದಗಳು.